ಏಟ್ ಟೆನ್ ಇದೆ M R P, seven hundred.
ಹ್ಮ್ ಹಾಂ, ಮಾಮೂಲಿ ಇದ್ರ ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ಹತ್ತು ರೂಪಾಯಿ ಇದೆ. ಇಲ್ಲೇ ಫ್ಯಾಕ್ಟ್ರಿ ಔಟ್ಲೆಟಿಗೆ ಬಂದು ಖರೀದಿ ಮಾಡಿದೆ ಏಳ್ನೂರು ರೂಪಾಯಿಗೆ ನಂಗೆ ಸೋಪ್ ಸಿಗ್ತಾ ಇದೆ. ಇದನ್ನು ಪ್ಯಾಕ್ ಮಾಡಿ. ಅದ್ರ ಜೊತೆಗೆ ನಾನು ಎರಡು ಬೇಬಿ ಸೋಪ್ನು ಕೂಡ ತೊಗೊಂಡಿದ್ದೀನಿ ನಮಗೆ ಅಂತ ಹೇಳಿ ಮಿಲೇನಿಯಂ ಸೋಪ್ ತೊಗೊಂಡಿದ್ದೀನಿ. ಕಾಸ್ಟ್ಲಿಯೆಸ್ಟ್ ಸೋಪು, ಹೈಯೆಸ್ಟ್ ಕಾಸ್ಟ್ಲಿಯೆಸ್ಟ್ ಸೋಪು ಇದು ಮೈಸೂರು ಸ್ಯಾಂಡಲಲ್ಲೇ. ಹಾಗೆ ಒಮ್ಮೆ ಆದರೂ ಯೂಸ್ ಮಾಡೋಣ ಅಂತ ಹೇಗಿರುತ್ತೆ ಅಂತ ಹೇಳಿ ಫೀಡ್ಬ್ಯಾಕು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ನೋಡ್ದು, ಶ್ರೀಗಂಧದ ಎಣ್ಣೆ ತಯಾರಿಕಾ ಘಟಕ ನೋಡ್ದು, ಇಲ್ಲಿ ಉತ್ಪಾದನೆ ಆದಂತಹ ವಸ್ತುಗಳ ಮಾರಾಟ ಮಳಿಗೆ ಹೇಗಿದೆ, ಅಲ್ಲಿ ಡಿಸ್ಕೌಂಟ್ ಏನಾದ್ರು ಕೊಡ್ತಾ ಇದ್ದಾರಾ ನೋಡೋಣ ಬನ್ನಿ. ಹಾಗಾಗಿ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿರೋದೇ ಇಲ್ಲೇ ಎಂತ ಶ್ರೀಗಂಧದ ಎಣ್ಣೆ ಫ್ಯಾಕ್ಟ್ರಿ ಪಕ್ಕದಲ್ಲೇ ಇರುವಂತಹ ಮಾನಂದವಾಡಿ ರಸ್ತೆಯಲ್ಲೇ ಬರುತ್ತೆ. ನೀವು ನೋಡೋದು ಮೈಸೂರು ಸ್ಯಾಂಡಲ್ ಮಾರಾಟ ಮಳಿಗೆ. ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ತಯಾರಾದಂಥ ಪ್ರತಿಯೊಂದು ವಸ್ತುಗಳು ಅಂತ ಹೇಳಿದ್ರೆ ಸೋಪು, ಡಿಟರ್ಜೆಂಟು, ಕಾಸ್ಮೆಟಿಕ್ಸು, ಧೂಪ, ಗಂಧದೆಣ್ಣೆ, ಅಗರಬತ್ತಿಗಳು ಎಲ್ಲ ಸಿಗುತ್ತೆ. ಐದರಿಂದ ಹತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೇರವಾಗಿ ಗ್ರಾಹಕರು ಕೊಂಡ್ಕೊಳ್ತಾರೆ. ನಾನು ಬಂದಿದ್ದೀನಿ, ನಾನೆಲ್ಲ ಫ್ಯಾಕ್ಟ್ರಿ ಟೂರ್ ಮಾಡಿದ್ದೀನಿ. ಹಾಗಾಗಿ ಹೈಯೆಸ್ಟ್ ಸೋಪ್ ಯಾವುದಿದೆ ಅದನ್ನು ನಾನು ಇವತ್ತು ಖರೀದಿ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ನಿಮ್ಮಲ್ಲಿ ಇರುವಂಥ ಹೈಯೆಸ್ಟ್ ಪ್ರೈಸ್ ಸೋಪ್ ಯಾವುದು?
ಮಿಲೇನಿಯಂ.
ಯೂಸ್ ಮಾಡೋಣ, ಒಂದ್ಸಲ ಏನಾದರೂ ಯೂಸ್ ಮಾಡೋಣ ಲೈಫಲ್ಲಿ. ಒಂದು ಕೊಡಿ ಸೋಪ್. ಓಕೆ, ಏನು ಡಿಸ್ಕೌಂಟ್ ನಡೀತಾ ಇದೆ?
ಏಟ್ ಟೆನ್ ಇದೆ M R P, seven hundred.
ಹ್ಞೂ ಹಾಂ, ಮಾಮೂಲಿ ಇದ್ರ ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ಹತ್ತು ರೂಪಾಯಿ ಇದೆ. ಇಲ್ಲೇ ಫ್ಯಾಕ್ಟ್ರಿ ಔಟ್ಲೆಟಿಗೆ ಬಂದು ಖರೀದಿ ಮಾಡಿದೆ ಏಳ್ನೂರು ರೂಪಾಯಿಗೆ ನಂಗೆ ಸೋಪ್ ಸಿಗ್ತಾ ಇದೆ. ಇದನ್ನು ಪ್ಯಾಕ್ ಮಾಡಿ. ಫೋನ್ಪೇ ಏಳ್ನೂರು ರೂಪಾಯಿ ಆಗಿದೆ ಬಿಲ್. ಓಕೆ, ನೀವು ಕೂಡ ಒಮ್ಮೆ ಮೈಸೂರಿಗೆ ಬಂತು ಅಂತ ಹೇಳಿದಾಗ, ಮೈಸೂರು ಅಂತ ಹೇಳಿದರೆ ಕೇವಲ ಅರಮನೆ ನೋಡಿಕೊಂಡು ಎಕ್ಸಿಬಿಷನ್ ನೋಡ್ಕೊಂಡು ಹೋಗೋದಲ್ಲ, ಇಲ್ಲಿಗೆ ಬಂದು ನಮ್ಮ ಸ್ವದೇಶಿ ಉತ್ಪನ್ನಗಳಲ್ಲಿ ಒಂದಾದಂತಹ ಮೈಸೂರು ಬ್ರ್ಯಾಂಡ್ ಮೈಸೂರು ಸ್ಯಾಂಡಲ್ ಸೋಪಿನ ವೆರೈಟಿ ಆದಂಥದ್ದು ಎಲ್ಲ ತಗೊಂಡೋದ್ರೆ ನಿಮಗೆ ಡಿಸ್ಕೌಂಟ್ ರೂಪದಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನು ಎರಡು ಬೇಬಿ ಸೋಪ್ನು ಕೂಡ ತೊಗೊಂಡಿದ್ದೀನಿ ನಮಗೆ ಅಂತ ಹೇಳಿ ಮಿಲೇನಿಯಂ ಸೋಪ್ ತೊಗೊಂಡಿದ್ದೀನಿ. ಕಾಸ್ಟ್ಲಿಯೆಸ್ಟ್ ಸೋಪು, ಹೈಯೆಸ್ಟ್ ಕಾಸ್ಟ್ಲಿಯೆಸ್ಟ್ ಸೋಪು ಇದು ಮೈಸೂರು ಸ್ಯಾಂಡಲಲ್ಲೇ. ಹಾಗೆ ಒಮ್ಮೆ ಆದರೂ ಯೂಸ್ ಮಾಡೋಣ ಅಂತ ಹೇಗಿರುತ್ತೆ ಅಂತ ಹೇಳಿ ಫೀಡ್ಬ್ಯಾಕು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಡಿಸ್ಕೌಂಟ್ ಏನಾರು ಇಟ್ಟಿದ್ದೀರಾ?
ಹೌದು, ಇರುತ್ತೆ five to ten percent.
ಎಷ್ಟು ಪರ್ಸೆಂಟು? ಹಾಂ, ಫೈವ್ ಟು ಟೆನ್ ಪರ್ಸೆಂಟ್ ಹಂಗಾರೆ ಐದರಿಂದ ಹತ್ತು ರೂಪಾಯಿ ನಮಗೆ ಕಡಿಮೆ ಆಗುತ್ತೆ. ಹೈಯೆಸ್ಟು ಸೋಫಾ ಅನಿಸುತ್ತೆ ನಾನು ಇಟ್ಕೊಂಡಿರೋದು ಮಿಲೇನಿಯಂ.
ಇದೆ.
ನನಗೆ ಮತ್ತು ಚಿನ್ನದ ಶ್ರೀಗಂಧದ ಸೋಪನ್ನು ಕೊಡಿ.
ಗೋಲ್ಡ್ ಸೋಫಾ
ಹಾಂ, ಗೋಲ್ಡ್ ನೋಡಿ, ಒಂದಲ್ಲ ಒಂದು ಇನ್ಯಾವುದು?
pack of six ಕೊಡ್ಲಾ?
ಹಾಂ, ಕೊಡಿ ಕೊಡಿ. ಮೈ ಗಾಡ್, ನಾನು ಗೋಲ್ಡ್ ಅಂತ ತಗೊಳ್ತಾ ಇದ್ದೀನಿ, ಅದ್ರ ಜೊತೆಗೆ ಮಿಲೇನಿಯಂ ಅಂತ ತಗೊಳ್ತಾ ಇದ್ದೀನಿ. ಇನ್ನು ಬೇಬಿ ಪ್ರಾಡಕ್ಟ್ ಏನಿದೆ ಮೇಡಮ್?
ಬೇಬಿ ಸೋಪ್.
ಬರುತ್ತೆ.
ಓಕೆ, ಮತ್ತೆ ಬೇಬಿದು ಸೋಪ್ ಒಂದೇನೆ.
ಹಾಂ, ಸೋಪ್ ಮಾತ್ರ.
ಓಕೆ, ಇನ್ನೊಂದು ಕೊಡಿ.
ಇನ್ನೊಂದು.
ಬೇಬಿ ಸೋಪ್ ಮೇಲೆ ಎಷ್ಟು ಡಿಸ್ಕೌಂಟ್ ಇದೆ?
ಅದಕ್ಕೂ ಅಷ್ಟೇ ಫೈವ್ ಪರ್ಸೆಂಟ್ ಏನೋ ಆಗುತ್ತೆ.
ಓಕೆ, ಹಾಂ, ನಾನು ಮೂರು ಪ್ರಾಡಕ್ಟ್ ತೊಗೊಂಡಿದ್ದೀನಿ, ಮಿಲೇನಿಯಂ, ಗೋಲ್ಡ್ ಮತ್ತು ಬೇಬಿ ಸೋಪ್. ಪ್ಯಾಕ್ ಮಾಡಿ ಎಷ್ಟಾಯ್ತು ಅಂತ ಹೇಳಿ.
ತೌಸಂಡ್ ಟೂ ತರ್ಟಿ.
ಎಷ್ಟು ಡಿಸ್ಕೌಂಟ್ ಆಯಿತು?
ಒಂದು hundred fifty, one fifty, one seventy.
One seventy rupees discount ಆಗಿದೆ. ಓಕೆ, ನೀವು ಏನಾದರೂ ಮೈಸೂರಿಗೆ ಬಂದಾಗ ಒಮ್ಮೆ ವಿಸಿಟ್ ಮಾಡಿ. ಸ್ಯಾಂಡಲ್ ಸೋಪ್ ಸ್ಯಾಂಡಲ್ವುಡ್ಡಿಗೆ ಬಂದಾಗ ನಮಗೆ ಫ್ಯಾಕ್ಟ್ರಿ ಔಟ್ಲೆಟ್ಗೆ ಬಂದಾಗ five to ten percent discount ಸಿಗುತ್ತೆ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದರೆ ಮೈಸೂರಿನಲ್ಲೇ ಇರುವಂತಹ ನಮ್ಮ ಮೈಸೂರು ಸ್ಯಾಂಡಲ್ ಶ್ರೀಗಂಧದ ಎಣ್ಣೆ ತಯಾರಿಕೆ ಘಟಕದ ಪಕ್ಕದಲ್ಲೇ ಮಾರಾಟ ಮಳಿಗೆ ಬರುತ್ತೆ. ನೀವು ಹೊರಗಡೆ ಎಲ್ಲ ತಗೊಂಡ್ರೆ ಒಂದು ಫಾರ್ಟಿ ರುಪೀಸ್ ಸೋಪ್ದು ಅಲ್ಲ forty five rupees soap forty five ರುಪೀಸೇ ಇರುತ್ತೆ. ಆದರೆ ನೇರವಾಗಿ ನಾವು ಫ್ಯಾಕ್ಟ್ರಿ ಔಟ್ಲೆಟಿಗೆ ಬಂದರೆ ಐದರಿಂದ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಒಮ್ಮೆ ನೀವು ಮೈಸೂರಿಗೆ ಬಂದಾಗ ಕೇವಲ ಅರಮನೆ ಅಥವಾ ಎಕ್ಸಿಬಿಷನ್ ನೋಡಿಕೊಂಡು ಮನೆಗೆ ಹೋಗಬೇಡಿ. ನಿಮ್ಮ ಮನೆಗೆ ಬೇಕಾದಂಥ ಸಾಬೂನುಗಳನ್ನು ನೀವು ತಗೋಬೇಕು ಅಂತ ಹೇಳಿದರೆ ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡಿ.